ನೋಡಿ, ನಾವು ಇವತ್ತು ಭದ್ರಾಚಲಂ ಬಂದಿದ್ದೀವಿ. ಭದ್ರಾಚಲಂಗೆ ದೇವಸ್ಥಾನಕ್ಕೆ ಬಂದಿದ್ರಿ, ಇಲ್ಲೇ ಆಲ್ಟ್ ಮಾಡಿದ್ದೀವಿ. ನೋಡಿ, ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ತೋರಿಸ್ತೀವಿ ದೇವಸ್ಥಾನ ನೋಡಿ. ನನ್ನ ಹೆಸರು ರಮೇಶ್ ಅಂತ, ಚೌಡೇಶ್ವರಿ ಟೂರ್ ಆ್ಯಂಡ್ ಟ್ರಾವೆಲ್ಸು, ದೇವನಹಳ್ಳಿ ತಾಲೂಕು, ಹಳೆ ಬಸ್ ಸ್ಟ್ಯಾಂಡ್, ಪುಟ್ಟಪ್ಪನ ಬೀದಿ. ಭದ್ರಾಚಲಂ ದೇವಸ್ಥಾನ. ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಭದ್ರಾಚಲಂ. ಎಲ್ಲ ದರ್ಶನಕ್ಕೆ ಬಂದಿದ್ದಾರೆ. ರಾಮ ಲಕ್ಷ್ಮಣ ಸೀತೆ ಇರೋ ಜಾಗ ಇದು. ನೋಡಿ, ಫುಲ್ಲು ರಶ್ ಇದ್ದಾರೆ ಇಲ್ಲಿ ನೋಡಿ, ತುಂಬ ತುಂಬ ರಶ್ ಇದ್ದಾರೆ. ಇದು ಈಶ್ವರನ ದೇವಸ್ಥಾನ. ತುಂಬ ಚೆನ್ನಾಗಿದೆ ಫ್ರೆಂಡ್, ಬನ್ನಿ ಎಲ್ಲರೂ ನೋಡೋದಕ್ಕೆ ಬರ್ಬೇಕು ಇದನ್ನ ದೇವಸ್ಥಾನನ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನೋಡಿ ಫ್ರೆಂಡ್, ಭದ್ರಾಚಲಂ ಇದು ತುಂಬ ಚೆನ್ನಾಗಿದೆ ದೇವಸ್ಥಾನ. ನೋಡಿ ದೇವಸ್ಥಾನ, ಭದ್ರಾಚಲಂ ದೇವಸ್ಥಾನ ತುಂಬ ಚೆನ್ನಾಗಿದೆ ಫ್ರೆಂಡ್. ದೇವಸ್ಥಾನ ಎಲ್ಲ ನೋಡಿ, ಫ್ರಂಟು ಯಾವ ಥರ ಇದೆ. ನೋಡಿ, ಗೋಪ್ರದಕ್ಷಿಣ ಇದೆ ಭದ್ರಾಚಲಂ ದೇವಸ್ಥಾನ. ಫೋನ್ಗಳೆಲ್ಲ ಇಲ್ಲೇ ಇಟ್ಬಿಟ್ಟವ್ರೆ. ನೋಡಿ, ದೇವಸ್ಥಾನ ಮೇಲೆ ಹೋಗೋದಕ್ಕೆ. ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಭದ್ರಾಚಲಂ ದೇವಸ್ಥಾನ. ಇದು ಗೋಶಾಲೆ. ಇಲ್ಲಿ ನೋಡಿ, ಎಲ್ಲ ದೀಪ ಹಚ್ತಾ ಇದ್ದಾರೆ. ಎಷ್ಟು ಅದ್ಭುತವಾಗಿದೆ ಅಂದರೆ ದೇವಸ್ಥಾನ ತುಂಬ ಚೆನ್ನಾಗಿದೆ. ಅದರ ಚರಿತ್ರೆ ಯಾವ ಥರ ಇದೆ ಅಂದರೆ ನೋಡಿ, ಇಲ್ಲೆಲ್ಲ ಬರೆದಿದ್ದಾರೆ, ಅದರ ಚರಿತ್ರೆ ಎಲ್ಲ ಇಲ್ಲಿ ಬರೆದಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಫ್ರೆಂಡ್. ಗೋಶಾಲೆ ಹತ್ರ ಎಲ್ಲರೂ ನೋಡಿ.